ಚರ್ಮ ದೇಹಧಾರಿಯಾಗಿ ಉಸಿರಾಡುವ ಪ್ರತಿಯೊಬ್ಬ ಮನುಷ್ಯ ಮನಸ್ಸು ಮಾಡಿದರೆ ಏನೆಲ್ಲ ಮಾಡಬಹುದು. ಅದಕ್ಕೆ ಈ ನೆಲದಲ್ಲಿ ಆಗಿ ಹೋದ ಎಲ್ಲ ಹಿಂದೆ ಇದ್ದ ಈಗ ಇರುವ ಎಲ್ಲ ನಾಯಕರುಗಳು ಕೂಡ ಉದಾಹರಣೆ. ನನಗೆ ಬೆಸ್ಟ್ ಎಕ್ಸಾಂಪಲ್ ನೆನಪಾಗೋದು ದಿವಂಗತ ಧ್ರುವ ನಾರಾಯಣ್ ಸರ್. ನಾನಿಲ್ಲಿ ಪೊಲೀಸ್ ಅಧೀಕ್ಷಕನಾಗಿ ಕೆಲಸ ಮಾಡಬೇಕಾದ್ರೆ ಅವರ ಕೆಲಸ ಕಾರ್ಯವನ್ನು ನೋಡಿದ್ದೇನೆ. ಅವರನ್ನು ಮ್ಯಾಚ್ ಮಾಡೋ ರೀತಿ ಇತ್ತೀಚೆಗೆ ಕ್ಷೇತ್ರವನ್ನು ಬಿಡದೆ ಓಡಾಡ್ತಾ ಇರೋರು ನಮ್ಮ ಅನಿಲ್ ಸರ್. ಅವರನ್ನು ಹೊಗಳ್ತಾ ಇಲ್ಲ ನಾನು, ಅವರನ್ನು ಬಹಳ ದೊಡ್ಡ ದೊಡ್ಡ ಜವಾಬ್ದಾರಿಯುತ ಸ್ಥಾನಗಳಲ್ಲಿ ನೋಡಬೇಕನ್ನೋ ನಿಮ್ಮೆಲ್ಲರಲ್ಲಿ ನಾನೂ ಒಬ್ಬ. ಆದರೆ ಅವರ ಚಿಕ್ಕ ವಯಸ್ಸಿನಲ್ಲೇ ಅವ್ರ ಮುಂದಾಲೋಚನೆ, ಅವರ ಕಳಕಳಿ ವೈಯಕ್ತಿಕವಾಗಿ ನನಗೆ ಪರಿಚಯ ಆಗಿದೆ. ಈ ರಾಜ್ಯದ you name a person I have interacted with him. ಮಾಜಿ ಪ್ರಧಾನಿಗಳಿಂದ ಹಿಡಿದು ಪ್ರಸ್ತುತ ಯಾರೇ ಇರಲಿ, ಆದರೆ ಒಬ್ಬ ರಾಜಕಾರಣಿಗೆ ತಾಯಿ ಹೃದಯ ಇರಬೇಕು. ಎಂಥ ಹೃದಯ? ಬೀದಿಲಿ ಹೋಗೋವನ್ ಕಷ್ಟ ನನ್ನ ಕಷ್ಟ ಅನ್ನೋ ತಾಯಿ ಹೃದಯ. ಶಾಲೆಗೆ ಒಬ್ಬರಿಗೆ ಅಡ್ಮಿಷನ್ ಸಿಗದೆ ಹೋದ್ರೆ, ಸ್ವಂತ ಮಕ್ಕಳಿಗೆ ಅಡ್ಮಿಷನ್ ಸಿಗದೆ ಹೋದ್ರೆ ಆಗೋ ತಳಮಳ ಅವನಿಗಿರ್ಬೇಕು. ಒಬ್ಬೊಂದು ಮಳೆ ಬಂದು ಮನೆ ಕುಸಿದು ಅವತ್ತು ರಾತ್ರಿ ಹೊರಗಡೆ ಬಂದ್ರೆ ಸ್ವಂತ ಮನೆಯವರು ನೀರಲ್ಲಿ ಮಳೆಯಲ್ಲಿ ನೊಂದಾಗ ಆಗೋ ನೋವು ಆ ವ್ಯಕ್ತಿಗೆ ಆಗಬೇಕು. ರೋಡ್ ಸರಿ ಇಲ್ಲ ಅಂತ ರೋಡ್ ಗುಂಡಿಗೆ ಬಿದ್ದು ಒಂದು ಆಕ್ಸಿಡೆಂಟ್ ಆದ್ರೆ ಸ್ವಂತ ಸಂಬಂಧಿಕರು ರೋಡ್ ಆಕ್ಸಿಡೆಂಟಲ್ಲಿ ತೀರು ಹೋದ ನೋವು ಆ ವ್ಯಕ್ತಿಗೆ ಆಗಬೇಕು. ಯಾವ ರೀತಿ ಸ್ವಂತ ಮನೆ ಸ್ವಂತ ಮಕ್ಕಳ 50 ವರ್ಷದ ಯೋಜನೆಯನ್ನ ಮನೆಯಲ್ಲಿ ಕುತ್ಕೊಂಡು ನಾವು ಹಾಕ್ತೀವೋ, ಅವರ ಕ್ಷೇತ್ರ, ಅವರ ರಾಜ್ಯ, ಅವರ ರಾಷ್ಟ್ರಕ್ಕೆ 50 ವರ್ಷಗಳ ಮುಂದಾಲೋಚನೆ ಆ ವ್ಯಕ್ತಿಗಿರ್ಬೇಕು. ತನ್ನದೆಲ್ಲವನ್ನ ಬದಿಗಿಟ್ಟು ತನ್ನ ಸುಖಲೋಲುಪತೆ, ಅನ್ನ, ಆಹಾರ, ನಿದ್ರೆ, ಬಟ್ಟೆ, ಹಬ್ಬ ಹರಿದಿನವನ್ನೆಲ್ಲ ಬದಿಗಿಟ್ಟು ಬಡವರ ಕಣ್ಣೀರು ಒರೆಸೋ ಕೆಲಸವನ್ನು ಮಾಡಬೇಕು. ಅವರು ನಿಜವಾದ ನಾಯಕ. ಆ ಗುಣಗಳನ್ನು ಅವರಲ್ಲಿ ಕಂಡಿದ್ದೀನಿ ನಾನು. ಈ ಗುಣಗಳನ್ನು ಇತರರು ಬೆಳೆಸ್ಕೋಬೇಕು. ಹಾಗೆ ಅಂತ ನಾಯಕರು ನಿಮ್ಮ ಕಡೆಯಿಂದ ಬರಲಿ. ಬರೀ IAS IPS ಆಗಬೇಡಿ.
ಬರೀ KAS ಕನಸು ಕಾಣಬೇಡಿ. 15 ಲಕ್ಷ ಜನರಲ್ಲಿ ನಮಗೊಂದು ಐಡಿಯಾ ಕೊಟ್ಬಿಡ್ತೀನಿ ನಿಮಗೆ. 15 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ. 1000 ಪೋಸ್ಟ್ ಇದ್ರೆ 100 IAS ಇರ್ತದೆ, 150 IPS ಇರ್ತದೆ. ಎಷ್ಟೋ 15 ಲಕ್ಷ ಜನರಲ್ಲಿ 100 IAS ಅಲ್ಲಿ 15 SC, 7 ST, 32 OBC. ಎಷ್ಟಾಯ್ತಪ್ಪ? 32, 15, 17 ಪ್ಲಸ್ 15 22 ಪ್ಲಸ್ 32 ಆಯ್ತಲ್ಲ 54. ಉಳಿತೆಷ್ಟು? 46ರಲ್ಲಿ ನೀವು ಕಾಂಪೀಟ್ ಮಾಡ್ಬೇಕು. ಸೇಮ್ IPS ಓದಿ ಓದಿ ಹೈರಾಣ ಆಗೋದಕ್ಕಿಂತ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇಲ್ರಿ. ಭಾಳ ಅನುಭವದಿಂದ ಈ ಮಾತು ಹೇಳಕತ್ತೀನಿ. ಇಲ್ಲನ 2 ಎಕರೆ ಜಮೀನಲ್ಲಿ ಬಿಂದಾಸ್ ಕೆಲಸ ಮಾಡ್ರಿ, ಹೌದಿಲ್ಲ? ಸರ್ಕಾರಿ ನೌಕರಿಯನ್ನೇ ನಂಬಿ ತಂದೆ ತಾಯಿಗಳಿಗೆ ಹುಸಿ ಭರವಸೆಯನ್ನ ಕೊಟ್ಟು ಲಕ್ಷಗಟ್ಟಲೆ ಫೀಸ್ ಕಟ್ಟಿ ವರ್ಷಗಟ್ಟಲೆ ಓದಿ ಏನೂ ಆಗಲಿಲ್ಲ ವಾಪಸ್ ಬಂದು ಒಂದು ಮಾರ್ಕ್ಸ್ನಾಗ ಹೋತು ಅಂತ ಕತೆ ಹೇಳೋದಕ್ಕಿಂತ ಸ್ವಯಂ ಉದ್ಯೋಗ ಮಾಡಿಕೊಂಡು ಉಳುಮೆ ಮಾಡ್ಕೊಂಡು ಡೈರಿ ಇಟ್ಕೊಂಡು 2 ಕುರಿ, ಒಂದೆರಡು ಆಡು, ಒಂದೆರಡು ಎತ್ತು, 2 ಹಸ ಬಿಂದಾಸ್ ಹೋದ, ಮನೆಗೆ ಬಂದ, ಅಪ್ಪ ಅಮ್ಮನ ಮುಂದಿದ್ದ. ಬಟ್ ಊರಾಗ ಕಟ್ಟಿ ಮೇಲೆ ಕೂತ್ಕೊಂಡು ಒಣ ಭಾಷಣ ಮಾಡಬೇಡ್ರಿ.